ಇವತ್ತು ನಾವು ನಮ್ಮ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು ಹನ್ನೊಂದು ಗ್ರಾಮಗಳಲ್ಲಿ ಹತ್ತತ್ರ ನೂರ ಎಂಬತ್ತೇಳು ಎಕರೆ ಜಮೀನು, ಇನ್ನೂರ ಎರಡು ಬ್ಲಾಕು ರೈತರಿಗೆ ಇವತ್ತು ನಾವು ಹಸ್ತಾಂತರ ಮಾಡೋಂಥ ಕೆಲಸನ ಮಾಡಿದ್ದೀವಿ. ಸರ್ಕಾರದ ಮಹತ್ವಾಕಾಂಕ್ಷವಾದಂಥ ಒಂದು ಕಾರ್ಯಕ್ರಮ ಇದು. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ನನ್ನ ಭೂಮಿ ನನ್ನ ಹಕ್ಕು ಅನ್ನೋಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ದರ್ಖಾಸ್ತು ಪೋಡಿ ಆಂದೋಲನ ಪ್ರಾರಂಭ ಮಾಡಿದ್ವಿ. ಕಳೆದ ವಾರದಲ್ಲೇ ದೇವನಹಳ್ಳಿಯಲ್ಲಿ ನಾವು ಅದಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಟ್ವಿ. ಇವತ್ತು ಅವರ ಒಂದು ಆದೇಶ ಮತ್ತು ನಮ್ಮ ಸರ್ಕಾರದ ಒಂದು ಆಶೋತ್ತರಗಳೇನಿದೆ, ರೈತರ ಮನೆ ಬಾಗಿಲುಗಳಿಗೆ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ ಹನ್ನೊಂದು ಗ್ರಾಮಗಳ ರೈತರು, ಗ್ರಾಮಸ್ಥರು ಇಲ್ಲಿ ಬಂದು ನೇರವಾಗಿ ಅವರಿಗೆ ಅವರ ಹಕ್ಕನ್ನು ಹಸ್ತಾಂತರ ಮಾಡೋಂಥ ಕೆಲಸನ ಮಾಡಿದ್ವಿ. ನನ್ನ ಅಂದಾಜು ಒಟ್ಟಾರೆ ಒಂದು ಎಕರೆ ಈ ಭಾಗದಲ್ಲಿ ಏನಂದ್ರೂ ಕೂಡ ಒಂದು ಎರಡು ಮೂರು ಕೋಟಿ ರೂಪಾಯಿ ಬೆಲೆ ಬಾಳಂಥ ಆಸ್ತಿಗಳು, ಒಟ್ಟಾರೆ ಒಂದು ಆರುನೂರು ಕೋಟಿಗಳ ಹಸ್ತಾಂತರನ ಇವತ್ತು ನಾವು ರೈತರ ಕೈಗೆ ಮಾಡ್ದಂಗಾಗಿದೆ. ಅದು ಕೂಡ ಯಾವುದೇ ಒಂದು ಮಧ್ಯವರ್ತಿಯ ಪ್ರವೇಶವಿಲ್ಲದೆ, ಯಾವುದೇ ಒಂದು ಲಂಚ, ದಳ್ಳಾಳಿಗಳು ಇವರೆಲ್ಲರನ್ನೂ ಕೂಡ ದೂರ ಇಟ್ಟು ರೈತರಿಗೆ ಅವ್ರ ಹಕ್ಕನ್ನು ನೇರವಾಗಿ ಕೊಡೋಂಥ ಕೆಲಸ ಇವತ್ತು ಮಾಡಿದ್ವಿ.
ಸರ್, ಅಂದರೆ ಈಗ ಎಷ್ಟು ಟಾರ್ಗೆಟ್ ಕೊಟ್ಟಿದ್ರು ಸರ್? ಎಷ್ಟು ತಿಂಗಳು ದಿನಗಳಲ್ಲಿ ಆಗಬೇಕು ಅಂತ ಏನೋ ಟಾರ್ಗೆಟ್?
ಇವತ್ತು ಈಗಾಗಲೇ ನಾವು ಸುಮಾರು ಮುನ್ನೂರ ಐವತ್ತು ರೈತರಿಗೆ ಅವರ ಹಕ್ಕನ್ನು ಕೊಟ್ಟಿದ್ದೀವಿ. ಇನ್ನು ನಮ್ಮ ತಾಲೂಕಲ್ಲಿ ಹತ್ತತ್ರ ಮೂರುವರೆ ಸಾವಿರ ಈ ತೀ ಈ ಥರದ ಬ್ಲಾಕ್ಸ್ ಇವೆ. ಆದ್ದರಿಂದ ನಾವಿವತ್ತು ತಹಶೀಲ್ದಾರ್ ಅವರಿಗೆ ಮತ್ತು ಎ ಡಿ ಎಲ್ ಆರ್ ಅವರಿಗೆ ನಾವು ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ ಏನಂತಂದರೆ, ಪ್ರತಿ ವಾರ ಒಂದು ಹೋಬಳಿಯಲ್ಲಿ ಒಂದು ಗ್ರಾಮದ ಸರ್ವೆ ನಂಬರ್ನ ಪೋಡಿ ಮುಕ್ತವಾಗಿ ಮಾಡಬೇಕು ಅಂತೇಳಿ. ನಂದಗುಡಿನ ತೊಗೊಂಡ್ರೆ ಒಂದು ವಾರ, ಬರೋ ವಾರದಲ್ಲಿ ಸೂಲಿಬೆಲೆ, ಸೂಲಿಬೆಲೆ ಆದಮೇಲೆ ಜಡಿಗೇನಹಳ್ಳಿ, ಅನ್ಗೊಂಡಹಳ್ಳಿ, ಕಸಬಾ, ಈ ಮಾದರಿಯಾಗಿ ತಾಲೂಕಿನ ಐದು ಹೋಬಳಿಗಳಲ್ಲಿ ಪ್ರತಿ ವಾರ ಯಾವುದಾದ್ರೂ ಒಂದು ಗ್ರಾಮ ಆಯ್ಕೆ ಮಾಡಿ ಗ್ರಾಮನ ಪೋಡಿ ಮುಕ್ತ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನನಗೆ ವಿಶ್ವಾಸ ಇದೆ, ಶೀಘ್ರವಾಗಿ ನಾವು ಒಂದು ಆರು ತಿಂಗಳು ಒಂದು ವರ್ಷದೊಳಗಡೆ ಹೊಸಕೋಟೆ ತಾಲೂಕನ್ನೇ ನಾವು ಪೋಡಿ ಮುಕ್ತ ಮಾಡಬೇಕು. ನಮ್ಮ ಸರ್ಕಾರದ ಉದ್ದೇಶ ಇರತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಅವರ ಹಕ್ಕು, ಆ ಹಕ್ಕು ಸರ್ವೆ ನಂಬರ್ ಅವ್ರದ್ದೇ ಆಗಿರಬೇಕು, ಜಂಟಿಯಾಗಿ ಎರಡು ಮೂರು ಹೆಸರುಗಳು ಸೇರಿದಂಥದ್ದು ಯಾವುದೂ ಇರಬಾರ್ದು ಅನ್ನೋ ಉದ್ದೇಶ.